ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಪ್ಪತ್ತೈದು. ಪ್ರಾಚಿ ಎದ್ದಾಗ ಅದಾಗಲೇ ಸಂಜೆ ಐದು ಗಂಟೆ. ಎದ್ದು ಮೈ ಮುರಿದವಳು ಸಮಾಧಾನವಾಗಿ ಬಾಲ್ಕನಿಗೆ ಬಂದು ಫ್ರೆಶ್ ಗಾಳಿ ತೆಗೆದುಕೊಳ್ಳುತ್ತಾಳೆ. ತಣ್ಣನೆಯ ನೀರನ್ನು ಮುಖಕ್ಕೆ ಹಾಕಿಕೊಂಡವಳಿಗೆ ಹಾಯ್ ಎನಿಸಿತ್ತು. ಹೊರಗೆ ಬಂದವಳು ಇನ್ನೇನು ರೂಮಿನಿಂದ ಹೊರಗೆ ಹೋಗಬೇಕು, ಮಾಧವಿ ನಗುತ್ತಾ ಬಂದಿದ್ದಳು. ಹಾಯ್ ಪ್ರಾಚಿ, ನಿದ್ದೆ ಆಯ್ತಾ? ನಮ್ಮ ಮನೆ ಹೇಗನ್ನಿಸಿತು? ಇಷ್ಟ ಆಯ್ತಾ? ನಿದ್ದೆ ಚೆನ್ನಾಗಾಯ್ತಾಂಟಿ. ಮನೆ ನಾನಿನ್ನೂ ನೋಡಿಲ್ಲ, ಬಂದಾಗಿನಿಂದ ಈ ನಾಲ್ಕು ಗೋಡೆ ನಡುವೆನೇ ಇದ್ದೀನಿ, ಇವಾಗ ನೋಡಬೇಕು. ಸರಿ, ಏನು ತಗೊಳ್ತೀಯಾ? Juice, coffee? No thanks aunty, ಅದನ್ನೆಲ್ಲ ಮಾಡೋದು ಜಾನಕಿ ತಾನೇ, ಅವ್ರ ಹತ್ರನೇ ಕೇಳ್ತೀನಿ. ಓಕೆ, ನನ್ನ ಅತ್ತೆ ಆರ್ ಮಮ್ಮ? ನೋ ನೋ, ಅತ್ತೆ ಅಂತಲೇ ಕರಿತೀನಿ. ಮಾಧವಿ ಇನ್ನೇನು ಮಾತಾಡುವುದೆಂದು ಯೋಚಿಸಿದವಳು ಶಾಲಿನಿ ಹೇಳಿದ್ದು ನೆನಪಿಸಿಕೊಂಡು, ಹಾಂ, ಶಾಲಿನಿಗೆ ಬೇರೆ ಕಡೆ ಇರೋದಕ್ಕೆ ಹೇಳುದ್ಯಂತೆ, ಅಷ್ಟು ದೊಡ್ಡ ಮನೆಯಲ್ಲಿ ಒಬ್ಬಳೇ ಇರ್ತಾಳೆ ಅಂತನಾ? ನಿನ್ನ ಕಾಳಜಿ ನನಗೆ ಅರ್ಥ ಆಗುತ್ತೆ. ಶಾಲಿನಿ ಒಬ್ಬಳೇ ಅಲ್ವಾ, ನಮ್ಮೊಂದಿಗೆ ಬಂದು ಇದ್ದರೆ ಆಯಿತು. ಪ್ರಾಚಿ ಕೋಪಗೊಂಡವಳು ಹಲ್ಲು ಕಚ್ಚಿ ಸಹಿಸಿ, ಅತ್ತೆ ನೀವು ಮಮ್ಮಿ ಹತ್ರ ಕೇಳಿದ್ರಾ, ಅವ್ರು ಏನಂದರು ಎಂದಿದ್ದಳು. ಅವಳಿಗೆ ಸಂಕೋಚ ಜಾಸ್ತಿ, ನೀನು ಒಪ್ಪಿದ್ರೆ ಬರ್ತೀನಿ ಅಂದ್ಲು. ಹಾಂ ಅತ್ತೆ, ಮಮ್ಮಿ ಹಾಗೆ ತುಂಬ ಸ್ವಾಭಿಮಾನಿ, ಇಲ್ಲಿ ಬಂದಿರೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಅದಕ್ಕೆ ಅವರೇ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಳ್ತೀನಿ ಅಂದಿದ್ದಾರೆ, ನೀವೇನು ವರಿ ಮಾಡ್ಕೋಬೇಡಿ ಎಂದವಳು ಹೊರ ನಡೆದಿದ್ದಳು. ಪ್ರಾಚಿ ಹಾಗೂ ದುಷ್ಗೆ ಒಂದೇ ತಟ್ಟೆಯಲ್ಲಿ ಊಟಕ್ಕೆ ಬಡಿಸಿದವರು ಇಬ್ಬರನ್ನು ಕೂರಿಸಿ ಆರತಿ ಬೆಳಗುತ್ತಾರೆ. ನಂತರ ಅಜ್ಜ ಅಜ್ಜಿ, ರವಿಕಾಂತ್, ಮಾಧವಿ ಹಾಗೆ ಒಂದಷ್ಟು ಹಿರಿಯರ ಆಶೀರ್ವಾದ ಪಡೆಯುತ್ತಾರೆ. ಇಬ್ಬರ ಫಸ್ಟ್ ನೈಟ್ಗೆಂದು ಫೈವ್ ಸ್ಟಾರ್ ಹೋಟೆಲ್ ಒಂದರಲ್ಲಿ ರೂಮ್ ಬುಕ್ ಆಗಿತ್ತು. ಕಾರ್ ಏರಿ ರವಿಕಾಂತ್ ಹೇಳಿದ್ದ ಲೊಕೇಶನ್ ಬಂದವರು ತಮ್ಮ ರೂಮ್ ಕೀ ಪಡೆದು ರೂಮಿಗೆ ಎಂಟರ್ ಆಗುತ್ತಾರೆ. ಇಡೀ ರೂಮ್ ಸೆಂಟೆಡ್ ಕ್ಯಾಂಡಲ್ಸ್ನಿಂದ ಘಮಘಮಿಸುತ್ತಿತ್ತು. ದುಬಾರಿ ಹೂವಿನ ಬೊಕ್ಕೆಗಳು ಹಾಗೂ ಹೂವುಗಳಿಂದ ರೂಮ್ ಅಲಂಕೃತಗೊಂಡಿತ್ತು. ಮಂಚದ ಮೇಲೆ ಹೃದಯಾಕಾರದ ಹೂವಿನ ಮೇಲೆ ಡಿ ಪಿ ಎಂದು ಬರೆದಿತ್ತು. ಇಬ್ಬರು ಪರಸ್ಪರ ಮುಖ ನೋಡಿಕೊಂಡಿದ್ದರು. ಪ್ರಾಚಿಗೆ ಒಬ್ಬ ಗಂಡಸಿನೊಂದಿಗೆ ಏಕಾಂತ ಇದೇ ಮೊದಲಾದರೆ ದುಷ್ ಕೂಡ ಎಂದಿಗೂ ಒಂದು ಹುಡುಗಿಯೊಂದಿಗೆ ಹೀಗೆ ರೂಮಿಗೆ ಬಂದಿದ್ದಿಲ್ಲ. ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದು ಪ್ರಾಚಿ ಬಾತ್ರೂಮ್ನತ್ತ ಹೋಗುತ್ತಾಳೆ. ಸಣ್ಣದಾಗಿ ಸ್ನಾನ ಮುಗಿಸಿದವಳು ಕೂದಲನ್ನು ಹೇರ್ ಡ್ರೈಯರ್ನಿಂದ ಒಣಗಿಸಿ ಬ್ಯಾಕ್ಲೆಸ್ ಬ್ಲೌಸ್ ಧರಿಸಿದವಳು ಪಾರದರ್ಶಕ ಸೀರೆಯೊಂದನ್ನು ಉಡುತ್ತಾಳೆ. ಕೊರಳಲ್ಲಿ ದುಷ್ ಹೆಸರಿನ ಮಾಂಗಲ್ಯದ ಹೊರತಾಗಿ ಯಾವುದೇ ಒಡವೆಗಳಿಲ್ಲ. ಮುಖಕ್ಕೆ ಮಾಯಿಶ್ಚರೈಸರ್ ಅಪ್ಲೈ ಮಾಡಿದವಳು ತುಟಿಗೆ ಲಿಪ್ಸ್ಟಿಕ್ ಹಚ್ಚಿದ್ದಳು. ಕೂದಲನ್ನು ಎತ್ತಿ ಪೋನಿ ಕಟ್ಟಿದ್ದಳು. ಕನ್ನಡಿಯಲ್ಲಿ ಒಮ್ಮೆ ಕಣ್ತುಂಬಿಕೊಂಡು ಹೊರಬರುತ್ತಾಳೆ. ದುಷ್ ಕೂಡ ಫ್ರೆಶ್ ಆದವ ಮಾಮೂಲಿಯಂತೆ ವೈಟ್ ಪ್ಯಾಂಟ್ಗೆ ಬ್ಲ್ಯಾಕ್ ಶರ್ಟ್ ಧರಿಸಿ ಮೇಲಿನ ಮೂರು ಬಟನ್ ತೆಗೆದವ ಕೂದಲನ್ನು ಸೆಟ್ ಮಾಡಿ ಪರ್ಫ್ಯೂಮ್ ಸ್ಪ್ರೇ ಮಾಡಿಕೊಂಡಿದ್ದ. ಪ್ರಾಚಿ ರೂಮಿನಿಂದ ಬರುವ ಸಮಯಕ್ಕೆ ಸರಿಯಾಗಿ ದುಷ್ ಎದುರಾಗಿದ್ದ. ಇಬ್ಬರೂ ಒಬ್ಬರ ಅಂದ ಒಬ್ಬರು ಕಣ್ತುಂಬಿಕೊಂಡು ಕಣ್ಣಲ್ಲೇ ಮೆಚ್ಚುಗೆ ನೀಡಿದ್ದರು. ನಿರಾಭರಣ ಸುಂದರಿ ತೊಟ್ಟಿರುವ ಸೀರೆಯಲ್ಲಿ ಅವಳ ಅಂದದ ದರ್ಶನವಾಗುತ್ತಿದ್ದರೆ ದುಷ್ ಕಳೆದು ಹೋಗಿದ್ದ. ಅವಳೂ ಅದಕ್ಕೆ ಹೊರತಾಗಿರಲಿಲ್ಲ. ಕಪ್ಪು ಶರ್ಟ್ ಅವನ ಬೆಳ್ಳನೆಯ ದೇಹ ಅಪ್ಪಿ ತೆರೆದಿರುವ ಬಟನ್ನಲ್ಲಿ ಅವನ ಹರವಾದ ಎದೆಯ ದರ್ಶನ ಪ್ರಾಚಿಯ ಮೈ ಬಿಸಿ ಏರಿತ್ತು. ಬಾ ಪ್ರಾಚಿ ಕೂತ್ಕೋ ಎಂದವ ಕೈ ಹಿಡಿದು ಸೋಫಾ ಮೇಲೆ ಕೂರಿಸಿದ್ದ. ಸ್ವಲ್ಪ ಸಮಯಕ್ಕೆ ಡೋರ್ ಬೆಲ್ ಆಗಿತ್ತು. ತಾನು ಆರ್ಡರ್ ಮಾಡಿದ್ದು ಬಂದಿದೆ ಎಂದು ತೆಗೆದುಕೊಂಡವ ಅವಳ ಮುಂದೆ ಇರಿಸಿದ್ದ. ಅವಳ ಕಣ್ಣುಗಳು ಅರಳಿದ್ದವು. ಅದು ಅವಳಿಷ್ಟದ ಬ್ಲ್ಯಾಕ್ ಫಾರೆಸ್ಟ್ ಕೇಕ್. ಅದರ ಮೇಲೆ ಡಿ ಪಿ ಎಂದು ಬರೆದಿತ್ತು. ಇಬ್ಬರೂ ಕತ್ತರಿಸಿ ಪರಸ್ಪರ ತಿನ್ನಿಸಿಕೊಳ್ಳುತ್ತಾರೆ. ಮುಂದೆ? ಎಂದಿದ್ದ. ಅವಳು ಅವನತ್ತ ನೋಡಿ ಹಾಲು ಕುಡಿಯೋ ಅಭ್ಯಾಸ ಇದ್ದೀಯಾ ಎಂದಿದ್ದಳು. ಇಲ್ಲ ಎಂದಿದ್ದ. ಆಲ್ಕೋಹಾಲ್? ತಡಬಡಾಯಿಸಿದವ ಹಾಂ, ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋದಾಗ ಲೈಟಾಗಿ. ಸರಿ ಮತ್ತೆ, ಈ ಹಾಲು ವೇಸ್ಟ್ ಮಾಡೋದಾ, ಘಮಘಮ ಅಂತಿದೆ, ಕೇಸರಿ, ಬಾದಾಮಿ ಎಲ್ಲ ಮಿಕ್ಸ್ ಮಾಡಿದ್ದಾರೆ ಅನ್ಸುತ್ತೆ. ನನಗೆ ಹಾಲು ಸ್ಮೆಲ್ ಕಂಡ್ರೇನೆ ಆಗಲ್ಲ. ಅದಕ್ಕೆ ನೀವು. ಅಯ್ಯಯ್ಯೋ ಪ್ಲೀಸ್ ಬೇಡ, ನನಗೆ ಈ ಮಿಲ್ಕ್, ಕರ್ಡ್, ಪನ್ನೀರ್ ಯಾವುದೂ ಅಷ್ಟಿಷ್ಟ ಆಗಲ್ಲ. ಸರಿ ಬಿಡಿ, ಫೋರ್ಸ್ ಯಾಕೆ ಎಂದಿದ್ದಳು. ಇಬ್ಬರಿಗೂ ಮುಂದೆ ಮಾತಾಡಲು ಮುಜುಗರ. ದುಷ್ ಪ್ರಾಚಿಯ ಸಮೀಪ ಬಂದಿವ ಹೊತ್ತುಕೊಂಡು ಕೂತಿದ್ದ. ಅವಳು ಎದ್ದವಳು ವಿಂಡೋ ಬಳಿ ಹೋಗಿ ನಿಂತಿದ್ದಳು. ಬ್ಯಾಕ್ ಲೆಸ್ ಬ್ಲೌಸ್ನಲ್ಲಿ ದರ್ಶನವಾಗುತ್ತಿದ್ದ ಅವಳ ನೀಳ ಬೆನ್ನನ್ನು ಕಂಡವ ಮೊದಲ ಬಾರಿ ಮತ್ತೇರಿದಂತಾಗಿದ್ದ. ಹಿಂದಿನಿಂದ ಬಳಸಿದವ ಬೆನ್ನಿನ ಮೇಲೆ ಮುತ್ತುಗಳ ಜೋಡಿಸತೊಡಗಿದ. ಕಿಟಕಿಯ ಕಂಬಿಗಳು ಪ್ರಾಚಿಯ ಕೈಯಲ್ಲಿ ನಲುಗುತ್ತಿದ್ದವು. ಕಣ್ಣು ಮುಚ್ಚಿ ಅವನ ಮುತ್ತನ್ನು ಆಸ್ವಾದಿಸುತ್ತಿದ್ದಳು. ಕಿವಿಯ ಮೆದುವಿಗೆ ತುಟಿಯಿಂದ ಚಿತ್ತಾರ ಬರೆಯುತ್ತಾ ಅವಳನ್ನು ತನ್ನತ್ತ ತಿರುಗಿಸಿಕೊಂಡಿದ್ದ. ತನ್ನ ಮೇಲಿನ ಕಂಟ್ರೋಲ್ ಕಳೆದುಕೊಂಡಿದ್ದ ದುಷ್ ಅವಳನ್ನು ಮುದ್ದಿಸತೊಡಗಿದ. ಅವನಿಗೆ ಕೈ ಅಡ್ಡ ನೀಡಿ ತಡೆದಿದ್ದಳು. ಅವನಿಗೀಗ ರಸಭಂಗವಾಗಿತ್ತು. ಪ್ರಾಚಿ ಪ್ಲೀಸ್ ಎಂದಿದ್ದ. ಅದು ದುಷ್, ಸೇಫ್ಟಿ ಯೂಸ್ ಮಾಡೋಣ್ವಾ? ಓ ಗಾಡ್, ಅದು ನಾನು ತರೋದು ಮರೆತುಬಿಟ್ಟೆ. ಹಾಗಿದ್ರೆ ಹೋಗಿ ಮಲ್ಕೊಳ್ಳಿ, ನಾಳೆ ನೋಡೋಣ ತಮಾಷೆಗೆ ಹೇಳಿದವಳ ಕಂಡು ಮುಖ ಊದಿಸಿದ್ದ. ಅವನ ಸಮೀಪ ಬಂದವಳು ಹರವಾದ ಎದೆಯ ಮೇಲೆ ಚುಂಬಿಸಿದ್ದಳು. ನಂತರ ಅವನ ಹಣೆ, ಮೂಗು, ಕೆನ್ನೆಗೆಲ್ಲ ಚುಂಬಿಸುತ್ತಿದ್ದವಳ ತಡೆದವ ತನ್ನ ತೋಳಲ್ಲಿ ಹೊತ್ತು ಹಾಸಿಗೆಗೆ ಉರುಳಿದ್ದ. ನಿಮಿಷಗಳ ಕಾಲ ಮುತ್ತಿನ ಮತ್ತಲ್ಲಿ ಕಳೆದು ಹೋಗಿದ್ದವರು ನಂತರ ಇಬ್ಬರ ಹರಿವೆಗಳ ದೂರಾಗಿಸಿ ಪರಸ್ಪರ ಒಂದಾಗಿದ್ದರು. ಅದೆಷ್ಟೇ ಹುಡುಗಿಯರೊಂದಿಗೆ ಕೈ ಕೈ ಹಿಡಿದು ಓಡಾಡಿದ್ದರೂ ತನ್ನವಳೊಂದಿಗಿನ ಮಿಲನ ದುಷ್ಯಂತ್ ತೃಪ್ತಿ ಕೊಟ್ಟಿತ್ತು. ಮೊದಲ ಮಿಲನದ ನೋವಿಗೆ ಕಣ್ಣಲ್ಲಿ ನೀರು ಜಾರಿದರೂ ಕರಿಮಣಿ ಒಡೆಯನ ತೋಳಲ್ಲಿ ಕರಗಿದ ನೆಮ್ಮದಿ ಪ್ರಾಚಿಗಿತ್ತು. ಮುಂದುವರೆಯುವುದು.